ಜಯಮಂಗಲಂ ಜಯ ನಮಃ ಪಾರ್ವತಿ Shiva ಹರ ಹರ ಮಹಾದೇವ. ಹಲವು ಮಾತೇನು ಶ್ರೀ ಗುರವೇ ನೀನೊಲಿದ ಪಾದವ ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥವಯ್ಯ. ಜಯ ಶ್ರೀ ರೇಣುಕಾಚಾರ್ಯ ಶಿವಾಚಾರ್ಯ ಶಿಖಾಮಣಿ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ. ಪುಣ್ಯಕ್ಷೇತ್ರ ಹಿರೇಮನವಳ್ಳಿಯ ಸಿದ್ಧಶಿವಯೋಗಿ ಶಾಂಡಿಲೇಶ್ವರ ಮಠದ ಲೋಕಾರ್ಪಣಾ ಕಾರ್ಯಕ್ರಮ ಸಿದ್ಧಶಿವಯೋಗಿ ಶಾಂಡಿಲೇಶ್ವರ ಜಗದ್ಗುರು ರೇಣುಕಾಚಾರ್ಯ ಶಾಂಭವಿ ದೇವಿ ವರಸಿದ್ಧಿ ವಿನಾಯಕ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ, ಕಳಸಾರೋಹಣ ಕಾರ್ಯಕ್ರಮ, ಶ್ರೀ ಶಬ್ರ ಶಂಭುಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ದ್ವಾದಶ ಗುರು ಪಟ್ಟಾಧಿಕಾರ ಕಾರ್ಯಕ್ರಮಗಳ ಬಹಳ ವಿಜೃಂಭಣೆಯಿಂದ ಪುಣ್ಯಕ್ಷೇತ್ರ ಹಿರೇಮನವಳ್ಳಿಯಲ್ಲಿ ನೆರವೇರುತ್ತಾ ಬರ್ತಾ ಇದ್ದಾವೆ. 27/4/2025ನೇ ಇಸ್ವಿಯಿಂದ ಸಾಯಂಕಾಲ ಮುಂಜಾನೆ ಧರ್ಮ ಧ್ವಜಾರೋಹಣ ಕಾರ್ಯಕ್ರಮ, ಸಿದ್ಧಶಿವಯೋಗಿ ಶಾಂಡಿಲೇಶ್ವರ ಜಗದ್ಗುರು ರೇಣುಕಾಚಾರ್ಯ ಜಗದ್ಗುರುಗಳ ಮಹಾರುದ್ರಾಭಿಷೇಕ ನೆರವೇರಿತು. ಧ್ವಜಾರೋಹಣ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಸಕಲ ಸದ್ಭಕ್ತರೆಲ್ಲರೂ ಕೂಡಿಕೊಂಡು ಕರಡಿ ವಾದ್ಯ ಮೇಳದವರೊಂದಿಗೆ ಬಹಳ ಉತ್ತಮವಾಗಿ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿತು. ಗೋಪೂಜೆ, ನಂದಿ ಪೂಜೆ, ಸಿದ್ಧಶಿವಯೋಗಿ ಶಾಂಡಿಲೇಶ್ವರ ಪೂಜೆ, ವರಸಿದ್ಧಿ ವಿನಾಯಕ ಪೂಜೆಯೊಂದಿಗೆ ಊರಿನ ಸಮಸ್ತ ಎಲ್ಲ ಹಿರಿಯರು, ತಾಯಂದಿರು, ಸಕಲ ಸದ್ಭಕ್ತರು ಕೂಡಿಕೊಂಡು ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಲಾಗಿದೆ. ಬಹಳ ಉತ್ತಮವಾಗಿ ಸಾಯಂಕಾಲ ಸಂಗೀತ ಸಮಾರಂಭ ಕಾರ್ಯಕ್ರಮ, ಮಕ್ಕಳಿಂದ ಮನರಂಜನಾ ಕಾರ್ಯಕ್ರಮ, ಕರಡಿ ಮೇಳದವರಿಂದ, ಕರಡಿ ವಾದ್ಯದವರಿಂದ, ಸಂಬಾಳ ವಾದ್ಯದವರಿಂದ ಬಹಳ ಉತ್ತಮವಾದ ವಾದ್ಯವನ್ನು ನುಡಿಸಲಾಗುವುದು. ಶ್ರೀಶಕ್ತಿಯವರಿಂದ ನಿತ್ಯ 5 ದಿನಗಳ ಪರ್ಯಂತರವಾಗಿ ಶ್ರೀಶಕ್ತಿ ಅಶೋಕ್ ಮೇತ್ರಿ ಸಾಕಿನ ಹಳ್ಯಾಳ ಇವರಿಂದ ಭಾರಿ ಅದ್ಭುತವಾದಂಥ ಭರತನಾಟ್ಯ, ಭಜನಾಕಾರದಿಂದ ಭಜನಾ ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮ, ವೇದಮೂರ್ತಿ ಪ್ರವಚನ ಪಟು ಶ್ರೀ ಬಹಳ ಉತ್ತಮವಾದಂಥ ಪುರಾಣ ಪ್ರಸಿದ್ಧ ಪುರಾಣ ರತ್ನ ಪುರಸ್ಕೃತ ವೇದಮೂರ್ತಿ ಸಂಗಮೇಶ್ ಶಾಸ್ತ್ರಿಗಳು ಮಾಶಾಳ್ ಕಲಬುರಗಿಯವರಿಂದ ಶ್ರೀ ಶಿವಮಹಾಪುರಾಣ ಜರುಗುವುದು. ತಬಲಾವಾದ್ಯವನ್ನು ಕರುಣಶೇಖರ ಅಂಕಲ್ಗಿ ಗದಗಿವರಿಂದ ನೆರವೇರಿಸಲಾಗುವುದು. ಈ ಕಾರ್ಯಕ್ರಮದಲ್ಲಿ ಬಹಳ ಉತ್ತಮವಾಗಿ ತಮ್ಮ ಪ್ರವಚನದ ನುಡಿಗಳನ್ನು ಹೇಳುವಂತ ವೇದಮೂರ್ತಿ ಶಾಂತವೀರಯ್ಯ ಸ್ವಾಮಿಗಳು ನಾವಲಗಿ ಇವರಿಂದ ಪ್ರವಚನ, ಶಾಂಭವಿ ದೇವಿ ಇವರಿಂದ ಪ್ರವಚನ ಕಾರ್ಯಕ್ರಮ. ಸಕಲ ಧನ್ಯಮಾನ್ಯರು ಎಲ್ಲಾ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಕೂಡಲಾಗುವುದು. ಸಾಯಂಕಾಲದ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಿ ಸದ್ಗುರುವಿನ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗಬೇಕು. ನಿತ್ಯದಲ್ಲಿ ಪ್ರತಿನಿತ್ಯ ಮುಂಜಾನೆ ಮಹಾರುದ್ರಾಭಿಷೇಕ, ಮಹಾಪೂಜೆ, ಪಲ್ಲಕ್ಕಿ ಉತ್ಸವ, ಸಾಯಂಕಾಲ ನಿತ್ಯದಲ್ಲಿಯೂ ಮಹಾಪುರಾಣ, ಶಿವಪುರಾಣ, ಶಿವ ಮಹಾಪುರಾಣವನ್ನ ನೆರವೇರಿಸಲಾಗುವುದು. ಎಲ್ಲಾ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಿದ್ಧಶಿವಯೋಗಿ ಶಾಂಡಿಲೇಶ್ವರ ಆದಿ ಜಗದ್ಗುರು ರೇಣುಕಾಚಾರ್ಯ ಶಾಂಭವಿ ದೇವಿಯ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗಬೇಕು. ನಿತ್ಯದಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು 30ನೇ ತಾರೀಕ ಬೆಳಗಿನ 5 ಗಂಟೆಯಿಂದ ಮಂದಿರ ಉದ್ಘಾಟನೆ, ಸಿದ್ಧಶಿವಯೋಗಿ ಚಾಂಡಿಲೇಶ್ವರ ಜಗದ್ಗುರು ರೇಣುಕಾಚಾರ್ಯ ವರಸಿದ್ಧಿ ವಿನಾಯಕ ಶಾಂಭವಿ ದೇವಿಯ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಜರುಗುವುದು. ಮಹಾಪೂಜೆ, ಮಹಾ ಕುಂಭಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ಹೋಮ ಹವನ, ಮಹಾಮೃತ್ಯುಂಜಯ ಲೋಕ ಕಲ್ಯಾಣಕ್ಕಾಗಿ, ಜಗತ್ತರ ಉದ್ಧಾರಕ್ಕಾಗಿ, ಭಕ್ತರ ಉದ್ಧಾರಕ್ಕಾಗಿ, ಎಲ್ಲ ಜನಗಳ ಕಷ್ಟಗಳು ಕಾರ್ಪಣ್ಯಗಳು ಮಳಿ ಬೆಳಿ ಚೆನ್ನಾಗಿ ಆಗಲಿ, ಬಂದ ಭಕ್ತರು ನೊಂದಿ ಬಂದ ಭಕ್ತರು ಆನಂದದಿಂದ ಹೋಗಲಿ ಎನ್ನುವ ಉದ್ದೇಶ ಇಟ್ಕೊಂಡು ಸಿದ್ಧಶಿವಯೋಗಿ ಶಾಂಡಿಲೇಶ್ವರರು ಪವಾಡ ಪುರುಷರು, ಬೇಡಿದವರಿಗೆ ಬೇಡಿದ್ದನ್ನು ಆಶೀರ್ವಾದ ಮಾಡಿದಂಥವರು, ಮಲಪ್ರಭಾ ನದಿಯನ್ನು ಕೈ ಮಾಡಿ ತರುವಿದಂಥವರು, ಮರದಲ್ಲಿ ಹೆತ್ತಿ ಹಣವನ್ನು ಅಗಳು ಬಿಡದಂಥವರು, ದುಡಿದವರಿಗೆ ದಡಿದಿಂದ ದುಡಿದವರಿಗೆ ದುಡಿದಷ್ಟು ಕೂಲಿ ಕೊಟ್ಟಂತ ಸಿದ್ಧಶಿವಯೋಗಿ ಶಾಂಡಿಲೇಶ್ವರರು. ಅವರ ಪವಾಡಗಳು ಬಹಳ ಆದಂಥದ್ದಾಗಿದೆ. ಅವರ ಪವಾಡದಿಂದ ಇದುವರೆಗೆ ನಡೆಯುವಂಥದ್ದಾಗಿದೆ. ಅದಕ್ಕಾಗಿ ಹಿರೇಮನವಳ್ಳಿಯಲ್ಲಿ ಈ ಜೀರ್ಣೋದ್ಧಾರವಾದಂತಹ ನೂತನ ಮಠವನ್ನು ಉದ್ಘಾಟನೆವಾಗಲಾಗುವುದು. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಗಳಾಗಬೇಕು. 1/5/2025ನೇ ತಾರೀಕು ಪ್ರಾತಃ ಕಾಲ ಸಿದ್ಧಶಿವಯೋಗಿ ಶಾಂಡಿಲೇಶ್ವರ ಜಗದ್ಗುರು ರೇಣುಕಾಚಾರ್ಯರಿಗೆ ಮಹಾಕುಂಭಾಭಿಷೇಕ, ರುದ್ರಾಭಿಷೇಕ, ನಂತರ ವರಸಿದ್ಧಿ ವಿನಾಯಕ ಗೋಪೂಜೆ, ನಂದಿ ಪೂಜೆಯೊಂದಿಗೆ ಸಕಲ ವಾದ್ಯ ವೈಭವದಿಂದ ಶ್ರೀ ಶಬ್ರ ಶಂಭುಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಗುರುಪಟ್ಟಾಧಿಕಾರಗಳು.
ಇನ್ನೂ ಹತ್ತು ಹಲವಾರು ಭಕ್ತಾದಿಗಳು, ರಾಜಕೀಯ ಧುರೀಣರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಗಳಾಗಿ ಕೃಪೆಗೆ ಪಾತ್ರರಾಗಿರಿ. ಸಿದ್ಧಶಿವಯೋಗಿ ಶಾಂಡಿಲೇಶ್ವರ ಸೇವಾ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಬಹಳ ಉತ್ತಮವಾಗಿ ಸೇವೆಯನ್ನು ಮಾಡಿ ಈ ಕಾರ್ಯಕ್ರಮನಾಗಿ ಹಗಲಿರುಳು ದುಡಿದಂತವರಾಗಿದ್ದಾರೆ. ಅವರಿಗೆ ಭಗವಂತ ಒಳ್ಳೇದು ಮಾಡಲಿ. ಈ ಕಾರ್ಯಕ್ರಮದ ಸಭಾ ಸಂಚಾಲಕರಾಗಿ ಶ್ರೀ ಶ್ರೀಯಾಳ್ ಪೂಜಾರ್ ಅವರು ಬಹಳ ಉತ್ತಮವಾಗಿ ನಿರೂಪಣೆಯನ್ನು ಮಾಡಿ ಈ ಮಠದ ಒಂದು ಆಗು ಹೋಗು ಕೀರ್ತಿಯಾಗಿ ಶ್ರಮವಹಿಸಲಿದ್ದಾರೆ. ರುದ್ರಗೌಡ ಪಾಟೀಲ್, ಗಂಗಪ್ಪ ಗುರು, ಇನ್ನೂ ಹತ್ತು ಹಲವಾರು ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಬಹಳ ಉತ್ತಮವಾಗಿ ನಮ್ಮ ಸೇವಾ ಸಮಿತಿಯು, ಈ ಊರಿನ ಸಕಲ ಸದ್ಭಕ್ತರು, ಸುತ್ತಮುತ್ತಲಿನ ಸಕಲ ಸದ್ಭಕ್ತರು, ಭಕ್ತಾದಿಗಳು, ತಾಯಂದಿರು, ಶ್ರೀ ಧರ್ಮಸ್ಥಳ ಸಂಘದವರು ಎಲ್ಲರೂ ಪಾಲ್ಗೊಂಡು ಉತ್ತಮ ಸೇವೆಯಲ್ಲಿ ಪಾಲ್ಗೊಂಡು ಗುರುವಿನ ಮತ್ತು ಮಠದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಭಗವಂತ ಅವರೆಲ್ಲರಿಗೂ ಒಳ್ಳೆಯದನ್ನಾಗಲಿ ಮಾಡಲಿ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಿ ತನುಮನ ಧನದಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಈ ಸೇವೆಯನ್ನು ಸಲ್ಲಿಸಲಿ. ಈ ಮಠದ ಜಾತ್ರೆಯು ಬಹಳ ವಿಜೃಂಭಣೆಯಿಂದ ಈ ವರ್ಷ ನೆರವೇರ್ತಾ ಇದೆ. ಈ ಮಠದ ಜಾತ್ರೆಯಲ್ಲಿ ಎಲ್ಲರೂ ಪಾಲ್ಗೊಂಡು ನಮ್ಮ ಬೈಲಹೊಂಗಲದ Shiva vani ಚಾನೆಲ್ದವರು ಬಂದು ಬಹಳ ಉತ್ತಮವಾದಂತಹ ಸೇವೆಯನ್ನು ಮಠದ ಮಾಡಿದಂತವರಾಗಿದ್ದಾರೆ. ಈ Shiva vani ಚಾನಲ್ವು ಇನ್ನ ಉತ್ತಮವಾಗಿ ಉನ್ನತವಾಗಿ ಬೆಳೆಯಲಿ. ಈ ಚಾನಲ್ಗೆ ಬಹಳ ಉತ್ತಮ ಸಂದೇಶಗಳು, ಧಾರ್ಮಿಕ ಸಂದೇಶಗಳು ಎಲ್ಲವನ್ನ ಬಹಳ ಚೆನ್ನಾಗಿ ಈ ನಮ್ಮ ನಾಡಿಗೆ ಕೊಡ್ತಾ ಇದ್ದಾರೆ. ಅವರ ವಾಹಿನಿ ಬಹಳ ಉತ್ತಮವಾಗಿ ನಡೆಯಲಿ, ಚೆನ್ನಾಗಿ ನಡೆಯಲಿ ಅಂತೇಳಿ ಅವರಿಗೆ ಆಶೀರ್ವಾದ ಮಾಡಿ ನಮ್ಮ ಆಶೀರ್ವಚನಕ್ಕೆ ವಿರಾಮ ನೀಡುತ್ತೇವೆ.